ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಕ್ಕಳಿಗೆ ಮನೆಯಲ್ಲಿ ನೀತಿ ಧರ್ಮದೊಂದಿಗೆ ಸಂಸ್ಕಾರ ಕಲಿಸುವುದು ಅವಶ್ಯವಾಗಿದೆ ಎಂದು ಬೈಲೂರು ನಿಷ್ಕಳ ಮಂಟಪದ ನಿಜಗುಣಾನಂದ ಸ್ವಾಮಿಗಳು ಹೇಳಿದರು. ಹುಕ್ಕೇರಿ ನಗರದ ಸಿಎಸ್ ತುಬಚಿ ಶಿಕ್ಷಣ ಸಂಸ್ಥೆಯಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ನೀಡುವ ಕಾರ್ಯಕ್ರಮವನ್ನು ಬೈಲೂರು ನಿಷ್ಕಳ ಮಂಟಪದ ನಿಜಗುಣಾನಂದ ಸ್ವಾಮಿಗಳು ಮತ್ತು ಅಥಣಿ ಸತ್ತೀಯ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸಂಸ್ಥೆಯ ಅಧ್ಯಕ್ಷ ಅನಿಲ್ ಶೆಟ್ಟಿ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಪ್ರಾಚಾರ್ಯ ರಾಘವೇಂದ್ರ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಮ್ಮ ಎಸ್ಕೆ ಪಬ್ಲಿಕ್ ಶಾಲೆಯಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಉನ್ನತ ಮಟ್ಟದ ಶಿಕ್ಷಣಕ್ಕೆ ಬೇಕಾಗುವ ಕೆಸೆಟ್, ಜೆಇಇ, ನೀಟ್ ಮತ್ತು ಎನ್ಡಿಎ ತರಬೇತಿ ಕೋರ್ಸ್ ಪ್ರಾರಂಭಿಸಲಾಗುವುದು ಎಂದರು.
ಅಡ್ವಾನ್ಸ್ಡ್ ಆಗಿ ಟ್ರೈನಿಂಗ್ ಪಡೆದಿರ್ತಕ್ಕಂತಹ ಒಂದು ಟೀಮನ್ನು ತೆಗೆದುಕೊಂಡು ಬಂದು ಇಲ್ಲೇ ಹುಕ್ಕೇರಿಯಲ್ಲಿ ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೂ ಸಹಿತ ಹೆಲ್ಪ್ ಆಗುವಂತಹ ರೀತಿಯಲ್ಲಿ ಕೈಗೆಟುಕುವ ಶುಲ್ಕದಲ್ಲಿ ಈ ನೀಟ್ JEE academy ಪ್ರಾರಂಭ ಆಗ್ತಾ ಇದೆ. ಅದರ ಜೊತೆಗೆ ನಮ್ಮ CBSE ಶಾಲೆಯ ಪಾಲಕರಿಗೆ ಒಂದು ಸಿಹಿ ಸುದ್ದಿ, ಎರಡನೆಯ ಮಹಡಿಯ ಕಟ್ಟಡ ಏನು ಪ್ರಾರಂಭ ಆಗಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಹಾಗೂ ವಿಶೇಷವಾಗಿರ್ತಕ್ಕಂಥ ಲ್ಯಾಬ್ ಅನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ.
ವೇದಿಕೆ ಮೇಲೆ ಎಸ್ಕೆ ಪಬ್ಲಿಕ್ ಶಾಲೆಯ ಅಧ್ಯಕ್ಷ ಪಿಂಟು ಶೆಟ್ಟಿ, ಉಪಾಧ್ಯಕ್ಷ ಓಂಕಾರ್ ಹೆದ್ದೂರ್ ಶೆಟ್ಟಿ, ಕಾರ್ಯದರ್ಶಿ ಆದಿತ್ಯ ಶೆಟ್ಟಿ, ಸಿಎಸ್ ತುಬಚಿ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಅನಿಲ್ ಶೆಟ್ಟಿ ಉಪಸ್ಥಿತರಿದ್ದರು. ಗಣ್ಯರು ಶ್ರೀಗಳು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ಶೆಟ್ಟಿ ಸಹೋದರರಿಗೆ ಸತ್ಕರಿಸಿ ಗೌರವಿಸಿ ನೂತನ ತರಬೇತಿಗಳ ನಾಮಫಲಕ ಅನಾವರಣಗೊಳಿಸಲಾಯಿತು. ನಂತರ ಮಾತನಾಡಿದ ನಿಜಗುಣಾನಂದ ಮಹಾಸ್ವಾಮಿಗಳು, ಪಾಲಕರು ಮಕ್ಕಳಿಗೆ ನೀತಿ ಧರ್ಮ ಪಾಲಿಸುವ ಶಿಕ್ಷಣವನ್ನು ಕಲಿಸಬೇಕು. ಇತಿಹಾಸ ತಿಳಿಸಿ ಅವುಗಳನ್ನು ಜೀವನದಲ್ಲಿ ಅಳವಡಿಸುವ ಕಾರ್ಯ ಹುಕ್ಕೇರಿ ಎಸ್ಕೆ ಪಬ್ಲಿಕ್ ಶಾಲೆ ಮಾಡುತ್ತಿದೆ ಎಂದರು.
ಮಾನವೀಯ ಮೌಲ್ಯಗಳೇ ಇರಲಿಲ್ಲ ಅಂದ್ರೆ, ಮನುಷ್ಯತ್ವವೇ ಇರಲಿಲ್ಲ ಅಂತ ಹೇಳಿದ್ರೆ, ತಂದೆ ತಾಯಿಗಳ ಸೇವೆಯನ್ನು ಮಕ್ಕಳು ಪರಿಗಣಿಸಲಿಲ್ಲ ಅಂತಂದ್ರೆ ಯಾವ ಶಿಕ್ಷಣ?
ವಿಚಾರ ಮಾಡ್ಬೇಕಿವತ್ತು ನಾವು. ಹಣ ಎಲ್ಲಿಂದಾದರೂ ತರಬಹುದು. ದೇಶದಲ್ಲಿ ಬರಗಾಲ ಬಂದ್ರೆ ಗೋಧಿ ಒಂದು ಕಡೆಯಿಂದ ತರಬಹುದು, ಅಕ್ಕಿ ತರಬಹುದು, ನೀರು ತರಬಹುದು, ವಸ್ತುಗಳನ್ನು ತರಬಹುದು, ಬಟ್ಟೆ ಬರೆಗಳನ್ನು ತರಬಹುದು. ಆದರೆ ಮಾನವೀಯ ಮೌಲ್ಯನ ಎಲ್ಲಿಂದ ತರ್ತೀರಿ ನೀವು? ಹ್ಯುಮ್ಯಾನಿಟಿಯಿಂದ ಎಲ್ಲಿಂದ ತರ್ತೀರಿ? ಅದಕ್ಕೆ ಭಾರತ ಅನ್ನತಕ್ಕಂಥ ದೇಶ ಮನುಷ್ಯತ್ವದ ದೇಶ ಅನ್ನತಕ್ಕಂಥದನ್ನು ಕಾಣಬೇಕು, ಮನುಷ್ಯಪರವಾಗಿರ್ತಕ್ಕಂಥ ದೇಶ ಅನ್ನತಕ್ಕಂಥದನ್ನು ಕಾಣಬೇಕು. ತಂದೆ ತಾಯಿಗಳ ಸೇವೆ ಮಾಡುವಂತಹ ಮಕ್ಕಳು ಜವಾಬ್ದಾರಿತವಾಗಿರ್ತಕ್ಕಂಥ ವ್ಯವಸ್ಥೆಗೆ ಬರಬೇಕು. ಇವತ್ತು ನೋಡಿ, ಆ ಕಾಲದಿಂದ ಬಂದರು, ಆ ಕಾಲದಿಂದ ಕಟ್ಟಿಕೊಂಡು ಬಂದಿರತಕ್ಕಂತಹ ನಮ್ಮ ರವೀಂದ್ರ ಶೆಟ್ಟಿಯವರು, ಅವರು ಆ ರೀತಿಯ ಸಂಸ್ಕೃತಿಯನ್ನು ಇಟ್ಟರು ಅಂತ ಹೇಳಿ ಇವರ ಅಣ್ಣ ತಮ್ಮಂದ್ರು ಹೀಗೆ ಬಂದರು. ಅವರಿಂದ ನಂತರ ಅವರ ಮಕ್ಕಳಿಗೆ ಬಂತು. ಕಾರಣ, ನಾನೆಲ್ಲರಿಗೂ ಒಂದೇ ಮಾತನ್ನು ಹೇಳ್ತೇನೆ, ನಿಮ್ಮ ಮನೆಗಳಲ್ಲಿ ಪಾಲಕರೇ, ಮಕ್ಕಳಿಗೆ ಮೊದಲು ಬೆಳಗ್ಗೆ ಎದ್ದ ಕೂಡಲೇ ಧಾರ್ಮಿಕ ಸಂಸ್ಕೃತಿ ಸಂಸ್ಕಾರವನ್ನು ಕಲಿಸಿ.
ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಸದಸ್ಯರಾದ ಸುಹಾಸ್ ನೂಲಿ, ಸಚಿನ್ ಹೆದ್ದೂರ್ಶೆಟ್ಟಿ, ಶಿವರುದ್ರ ಶೆಟ್ಟಿ, ಸುರೇಶ್ ತರಳಿ, ಸಂಜಯ್ ಅಡಿಕೆ, ಮಹಾಲಿಂಗಪ್ಪ ಗಂಧ್, ಸೋಮಶೇಖರ್ ಪರಕನಟ್ಟಿ, ವೀರೇಶ್ ಗಜಬರ್, ಚನ್ನಬಸು ಗಜಬರ್, ಕೋಆರ್ಡಿನೇಟರ್ ರೆನಾಲ್ಡೋ, ಉಪಪ್ರಾಚಾರ್ಯೆ ಎಚ್ ಅನಿತಾ ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.